ನನ್ನ ಹೆಸರು ಸೂರ್ಯ ಅಂತ. ನಾವು ಈ ಫೀಲ್ಡಿಗೆ ಬಂದು ಇನ್ನೇನು 6 ವರ್ಷ ಆಯಿತು ಸರ್ವಿಸ್ ಮಾಡ್ತಿರೋದು. ನಮ್ಮದು ಬಂದು ತಾಂಡವಪುರ. ಇವಾಗ ದೇವಲಾಪುರದಲ್ಲಿ ರೆಸ್ಕ್ಯೂ ಮಾಡಿರೋದು ಇದು ಹಾವು. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ snake ಸೂರ್ಯ ಅಂತ ಐತೆ ಪ್ರೊಫೈಲಲ್ಲಿ, ಅಲ್ಲೇ ಕಾಂಟ್ಯಾಕ್ಟ್ ಇದೆ. ಎಲ್ಲೇ ಹಾವು ಗೀವು ಇತ್ತು ಅಂತಂದರು ಕಾಲ್ ಮಾಡಿ ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ಬಿಡ್ತೀವಿ ಫಾರೆಸ್ಟ್ ಕಡೆಗೆ. ಕ್ಯಾರೆ ಅಂದ್ಬಿಟ್ಟಿದ್ದು ನಾನ್ ಪಾಯ್ಸನಸ್ snake. ಕಚ್ಚಿದ್ರು ವಿಷ ಏನಿರಲ್ಲ. ಸುಮಾರು ಜನ ಹಳ್ಳಿ ಕಡೆ ಹೇಳ್ತಾರೆ ಬಾಲ್ದಲ್ಲಿ ಹೊಡೆದ್ರೆ ವಿಷ ಅಂದ್ಬಿಟ್ಟು. ಆ ಥರ ನಾವೇನು ಇದು ಹಿಡಿಬೇಕಾದ್ರೆ ರ್ಯಾಶ್ ಇರುತ್ತೆ, ಆಮೇಲೆ ಫುಲ್ ಸಾಫ್ಟ್ ಆಗ್ಬಿಡುತ್ತೆ ನೋಡಿ. ಫ್ರೆಂಡ್ಲಿ snake ಇದು. ಹಿಡಿಯೋ ಗಂಟೆ ಅಷ್ಟೇ ಮಾತ್ರ ರ್ಯಾಶ್ ಇರುತ್ತೆ, ಹಿಡ್ದಾದ್ಮೇಲೆ ಫುಲ್ ಸಾಫ್ಟ್ ಆಗ್ಬಿಡುತ್ತೆ. ಯಾರು ದಯವಿಟ್ಟು ಹಾವುಗಳನ್ನಂತ ಹೊಡೆಯಕ್ಕೆ ಹೋಗ್ಬೇಡಿ. ನಮ್ಮಂಥವ್ರು ಇರ್ತಾರೆ snake ರೆಸ್ಕ್ಯೂರ್ಗಳು, ಅವ್ರು ಕಾಲ್ ಮಾಡಿ ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತಾರೆ. ಎಲ್ಲೇ ಇದ್ರು ಕಾಲ್ ಮಾಡಿ ರೆಸ್ಕ್ಯೂ ಮಾಡ್ಕೊಂಡು ಹೋಗಿ ಫಾರೆಸ್ಟಿಗೆ ಬಿಟ್ಬಿಡ್ತೀವಿ ನಾವು. ಯಾರು ದಯವಿಟ್ಟು ಹೊಡೆಯಕ್ಕೆ ಹೋಗ್ಬೇಡಿ. ಇದಕ್ಕೂ ಒಂದು ಜೀವ ಇರುತ್ತೆ, ಇದಕ್ಕೂ ಬದುಕೋ ರೈಟ್ಸ್ ಎಲ್ಲ ಇರುತ್ತೆ. ದಯವಿಟ್ಟು ಯಾರು ಹೊಡೆಯಕ್ಕೆ ಹೋಗ್ಬೇಡಿ ಅನ್ನೋದೊಂದು ರಿಕ್ವೆಸ್ಟ್ ಅಷ್ಟೇ. ಪಾಯ್ಸನ್ ಇರಲ್ಲ ಇದಕ್ಕೆ, ರ್ಯಾಟ್ snake ಅಂತ ನೋಡಿ. 8 ಅಡಿ 9 ಅಡಿ ಇದೆ ಇದು ಹಾವು.